ಶಾರದಮ್ಮನ ಫ್ಯಾಮಿಲಿನಲ್ಲಿ ಮೂರು ಜನ ಮಾತ್ರ ಇರ್ತಾರೆ, ಶಾರದಮ್ಮ ಹಾಗೂ ಅವಳ ಮಗ ಮತ್ತೆ ಸೊಸೆ. ಶಾರದಮ್ಮ ತುಂಬಾ ಒಳ್ಳೆ ಹೆಂಗಸು ಆಗಿರ್ತಾಳೆ. ಅವಳು ತುಂಬಾ ಮುಗ್ಧೆ ಕೂಡ ಆಗಿರ್ತಾಳೆ. ಅತ್ತೆ ಸೊಸೆಯರಿಬ್ರು ತುಂಬಾ ಚೆನ್ನಾಗಿ ಹೊಂದ್ಕೊಂಡಿರ್ತಾರೆ. ಒಂದು ದಿನ ಕೂಡ ಅವರು ಜಗಳ ಮಾಡ್ತಿರೋದಿಲ್ಲ. ಅದನ್ನೆಲ್ಲ ನೋಡಿ ಅಕ್ಕಪಕ್ಕದ ಮನೆಯವರಿಗೆ ಹೊಟ್ಟೆ ಉರಿ ಬೀಳ್ತಾ ಇರುತ್ತೆ. ಇವ್ರು ಅತ್ತೆ ಸೊಸೆ ಅಂದ್ರೆ ಎಷ್ಟು ಅನ್ಯೋನ್ಯವಾಗಿರ್ತಾರೆ, ಎಷ್ಟು ಹೊಂದ್ಕೊಂಡಿದ್ದಾರೆ, ಇವ್ರ ನಡುವೆ ಏನಾದ್ರು ಬಿರುಕು ಬರಬೇಕು ಅಂತ ಅವ್ರ ಮನಸ್ಸಲ್ಲಿ ಅನ್ಕೊಳ್ತಿರ್ತಾರೆ. ಆದ್ರೆ ಶಾರದಮ್ಮ ಮತ್ತು ಅವಳ ಸೊಸೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿರ್ತಾರೆ.
ಅಮ್ಮ, ನನಗೆ ಟೈಮ್ ಆಗ್ತಿದೆ, ನಾನು ಆಫೀಸಿಗೆ ಹೋಗಬೇಕು. ಹೋಗಿ ಬರಲಾ ಅಮ್ಮ?
ಸರಿ ಕಣೋ, ಹೋಗ್ಬಿಟ್ ಬಾ. ಹುಷಾರಪ್ಪ, ಬೈಕ್ನ ನಿಧಾನವಾಗಿ ಓಡಿಸು.
ಆಯ್ತಮ್ಮ, ಓಕೆ ಅನು, ಬಾಯ್.
ಸರಿ, ಹುಷಾರು ರೀ, ಬಾಯ್. ಮಗ ಆಫೀಸಿಗೆ ಹೋದ ತಕ್ಷಣ ಸೊಸೆ ಮತ್ತು ಅತ್ತೆ ಮನೇಲಿರೋ ಎಲ್ಲ ಕೆಲಸಗಳನ್ನು ಇಬ್ರು ಹೊಂದ್ಕೊಂಡು ಮಾಡ್ತಿರ್ತಾರೆ. ಸೊಸೆ ಅತ್ತೆಗೆ ಕೆಲಸ ಹಚ್ಚಬಾರ್ದು ಅನ್ಕೊಂಡ್ರು ಕೂಡ ಆದ್ರೆ ಅತ್ತೆ ಕೇಳ್ತಿರೋದಿಲ್ಲ, ತನ್ನ ಕೈಲಾದಷ್ಟು ಕೆಲಸಗಳನ್ನ ಮಾಡ್ತಿರ್ತಾಳೆ. ಅನು, ನಾನು ಬಟ್ಟೆ ಎಲ್ಲ ಒಗ್ದು ಹಾಕಿದೀನಿ, ನೀನು ಮಹಡಿ ಮೇಲೆ ಹೋಗಿ ಬಟ್ಟೆನ ಒಣಗಾಕ್ಬಿಡಮ್ಮ, ಯಾಕಂದ್ರೆ ನಿನಗೆ ಮಹಡಿ ಹತ್ತಕ್ ಬರೋದಿಲ್ಲ, ಮಂಡಿ ನೋವು. ನೀನು ಹೋಗ್ಬಿಡು, ಒಣಗಾಕ್ಬಿಡಮ್ಮ. ಅಯ್ಯೋ ಅತ್ತೆ, ನಾನು ಹೇಳ್ತೀನಿ ನಿಮಗೆ, ಬಟ್ಟೆನೂ ವಾಶ್ ಮಾಡಬೇಡಿ, ನಾನೇ ವಾಶ್ ಮಾಡ್ತೀನಿ, ನಾನೇ ಒಣಗಾಕ್ತೀನಿ ಅಂತ. ನೀವು ನನ್ನ ಮಾತೇ ಕೇಳೋದಿಲ್ಲ. ನಿಮ್ಗೆ ಬರ್ತಾ ಬರ್ತಾ ವಯಸ್ಸು ಬರುತ್ತಾ ಇಲ್ವಾ ಹೋಗುತ್ತಾ? ಮಂಡಿ ನೋವು ಅಂತೀಯ, ಬಟ್ಟೆ ಯಾಕೆ ವಾಶ್ ಮಾಡ್ತೀರಾ? ಅಯ್ಯೋ ಇರ್ಲಿ ಬಿಡಮ್ಮ, ನನಗೂ ಮನೇಲಿ ಕೂತು ಕೂತು ಬೇಜಾರಾಗುತ್ತೆ, ಇನ್ನೇನ್ ಮಾಡೋದು? ಟಿವಿ ನೋಡಿ ಅತ್ತೆ, ಅಕ್ಕಪಕ್ಕದ ಮನೆಯವ್ರ ಹತ್ರ ಸ್ವಲ್ಪ ಕೂತ್ಕೊಂಡು ಮಾತಾಡಿ. ಕೆಲಸನೇ ಮಾಡ್ಬೇಕು ಅಂತ ಏನಿಲ್ವಲ್ಲ, ಇಷ್ಟು ದಿವಸ ನೀವು ಮಾಡಿ ಮಾಡಿ ನಿಮಗೂ ಬೇಜಾರಾಗಿರುತ್ತೆ. ಇನ್ಮೇಲೆ ನಾನು ಬಂದಿದ್ದೀನಿ ಅಲ್ವಾ, ನಾನು ನೋಡ್ಕೊಳ್ತೀನಿ. ಅಯ್ಯೋ ಇರ್ಲಿ ಬಿಡಮ್ಮ, ಅದೇನ್ ಬಟ್ಟೆ ಬಹಳ ಇರುತ್ತೆ, ನಿಂದೊಂದು ಸೀರೆ ನಂದೊಂದು ಸೀರೆ ನನ್ನ ಮಗಂದೊಂದು ಬಟ್ಟೆ ಅಷ್ಟೇ ಅಲ್ವಾ, ಇರ್ಲಿ ಬಿಡು. ಹೋಗ್ಲಿ ಬಿಡಿ, ನೀವು ನನ್ನ ಮಾತೇ ಕೇಳೋದಿಲ್ಲ. ಸರಿ ಬನ್ನಿ, ನಾವು ಟಿಫಿನ್ ಮಾಡೋಣ ಆಯ್ತಾ? ಸರಿ ನಡಿಯಮ್ಮ. ಪ್ರತಿದಿನ ಹೀಗೆ ತಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮೊಬೈಲ್ ನೋಡೋದು, ಟಿವಿ ನೋಡೋದು, ಹರಟೆ ಹೊಡೆಯೋದು, ಜೊತೆಲೇ ಕುತ್ಕೊಂಡು ಊಟ ಮಾಡೋದು, ತಮಗೆ ಬೇಕಾಗಿದ್ದ ಸ್ನ್ಯಾಕ್ಸ್ನ ಮಾಡ್ಕೊಂಡು ಜೊತೆಗೆ ತಿನ್ನೋದು, ಈ ಥರ ಎಲ್ಲ ಮಾಡ್ತಿರ್ತಾರೆ. ಇದನ್ನೆಲ್ಲ ನೋಡಿ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಹೊಟ್ಟೆ ಕಿಚ್ಚು ಬರ್ತಿರತ್ತೆ. ಅಷ್ಟರಲ್ಲಿ ಶಾರದಮ್ಮನ ಅಕ್ಕ ಸುನಂದ ಅಂತ ಅವ್ರಿಗೂ ಫೋನ್ ಮಾಡಿ ಈ ವಿಚಾರನೆಲ್ಲ ಹೇಳ್ತಿರ್ತಾರೆ. ಆದ್ರೆ ಅವ್ರ ಅಕ್ಕಂಗೆ ಇದನ್ನೆಲ್ಲ ಕೇಳಿಸ್ಕೊಂಡು ಹೊಟ್ಟೆ ಉರಿ ಬೀಳ್ತಾ ಇರುತ್ತೆ. ಯಾಕಂದ್ರೆ ಅವಳು ಸುನಂದನ್ಗೂ ಒಬ್ಬ ಸೊಸೆ ಇರ್ತಾಳೆ, ಆದ್ರೆ ಅವಳು ಇವಳ ಜೊತೆ ಇರೋದಿಲ್ಲ, ತನ್ನ ಮಗನ ಕರ್ಕೊಂಡು ಬೇರೆ ಮನೆ ಮಾಡಿರ್ತಾಳೆ. ನನಗೆ ಈ ಅದೃಷ್ಟ ಸಿಗ್ಲಿಲ್ವಲ್ಲ, ನನ್ನ ತಂಗಿಗೆ ಇಷ್ಟೆಲ್ಲ ಅದೃಷ್ಟ ಸಿಕ್ಕಿದೆ, ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ ಅಂತ ಅವಳಿಗೆ ಹೊಟ್ಟೆ ಉರಿ ಇರುತ್ತೆ. ಆದ್ರೆ ಅವಳಿಗೆ ನನ್ನ ತಂಗಿ ಚೆನ್ನಾಗಿದ್ದಾಳೆ, ನಾನ್ ಚೆನ್ನಾಗಿಲ್ಲ ಅಂದ್ರೆ ಏನಾಯ್ತು, ನನ್ನ ತಂಗಿ ಮಾತ್ರ ಸೊಸೆ ಜೊತೆಗೆ ಚೆನ್ನಾಗಿದ್ದಾಳೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ದಾರೆ ಇಬ್ರು ಅಂತ ಖುಷಿ ಅಂತೂ ಪಡ್ತಿರೋದಿಲ್ಲ. ಹೀಗೆ ಸ್ವಲ್ಪ ದಿನಗಳಾದ್ಮೇಲೆ ಸುನಂದ ಅವ್ರ ಮನೆಗೆ ಬರ್ತಾಳೆ. ನನ್ಗೆ ಸ್ವಲ್ಪ ಬೇಜಾರಾಗಿದೆ, ಒಬ್ಳೆ ಇದ್ದಿದ್ದು ನನಗೂ ಬೋರ್ ಆಗಿದೆ, ಸ್ವಲ್ಪ ದಿನ ನಾನು ನಿಮ್ ಜೊತೆಗೆ ಬರ್ತೀನಿ ಅಂತ ಸುನಂದ ಶಾರದಮ್ಮನ ಮನೆಗೆ ಬರ್ತಾರೆ. ಅನು, ನನ್ಗೆ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಎಷ್ಟು ದಿನಗಳಾದ್ಮೇಲೆ ನನ್ನ ಅಕ್ಕ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅವಳಿಗೆ ತುಂಬಾ ಇಷ್ಟ ಅಂತ ನಾನು ದೋಸೆ ನೆನೆ ಇಟ್ಟಿದ್ದೀನಿ. ಅವ್ರು ಬಂದ ತಕ್ಷಣ ದೋಸೆ ಹಾಕೊಟ್ಬಿಡಮ್ಮ. ಸರಿ ಅತ್ತೆ. ಮನೇಲಿ ಇದಾರೋ ಇಲ್ವೋ? ಶಾರದಾ, ಶಾರದಾ. ಹಾ ಬನ್ನಿ ಅತ್ತೆ. ಅತ್ತೆ ಒಳಗಡೆ ಇದ್ದಾರೆ. ಅವರು ಸ್ವಲ್ಪ ನಿಮ್ಗೆ ಇಷ್ಟ ಅಂತ ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ ಮತ್ತೆ ಚಟ್ನಿ ಮಾಡಿದ್ದಾರೆ. ಬನ್ನಿ ಒಳಗಡೆ.
ಓ ಹೌದಾ, ಸರಿ ಅಮ್ಮ ಬಂದೆ. ಅಲ್ಲ, ನಿಮ್ಮ ಅತ್ತೆ ಪಲ್ಯ ಮಾಡ್ತಿದ್ದಾರೆ, ಯಾಕೆ ನಿಂಗೆ ಮಾಡಕ್ ಬರಲ್ವಾ? ಬರುತ್ತೆ. ಯಾಕೆ ಕೇಳ್ತಿದ್ದೀರಾ? ಯಾಕೆ? ಯಾಕಂದ್ರೆ ಈ ಮನೆ ಯಜಮಾನಿ ನನ್ನ ತಂಗಿ ಅವಳು ಮಾಡ್ತಿದ್ದಾಳಲ್ವಾ, ಅದಕ್ಕೆ ಕೇಳಿದೆ. ಓ ಹೌದಾ? ಇಲ್ಲ, ಹಾಗೇನಿಲ್ಲ, ಅವರು ನನ್ನ ಜೊತೆಗೆ ಎಲ್ಲ ಕೆಲಸಗಳನ್ನು ಹಂಚ್ಕೊಂಡು ಮಾಡ್ತಾರೆ. ಅವರೇ ಮಾಡಬೇಕು ನಾನೇ ಮಾಡಬೇಕು ಅಂತೇನಿಲ್ವಲ್ಲ. ಮನೆ ಅಂದಮೇಲೆ ನಾನು ಬೇಡ ಅಂದ್ರೂ ಅವರೇ ನನ್ನ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಸೊಸೆನ ಕೂಡಿಸಿ ನನ್ನ ತಂಗಿ ಮಾಡ್ತಿದ್ದಾಳ. ಇರಲಿ ಇರಲಿ, ಇಷ್ಟು ಹೊಂದಾಣಿಕೆ ಇರೋ ನಿಮ್ಮಿಬ್ಬರ ನಡುವೆ ನಾನೇ ಬಿರುಕು ಮೂಡಿಸ್ತೀನಿ. ಏನು ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಒಳಗಡೆ. ಹಾ ಹಾ, ಬಂದೆ ಬಂದೆ. ಶಾರದಮ್ಮ ಮತ್ತು ಅನು ದಿನವಿಡೀ ಏನೇನು ಮಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ, ಏನು ಶಾಪಿಂಗ್ ಮಾಡ್ಕೊಂಡು ಬರ್ತಾರೆ, ಏನು ತಿಂತಾರೆ ಅನ್ನೋದನ್ನೆಲ್ಲ ಶಾರದಮ್ಮ ಸುನಂದನ್ಗೆ ಫೋನ್ ಮಾಡಿ ಹಂಚ್ಕೊಳ್ತಾ ಇರ್ತಾಳೆ. ಅದನ್ನ ಕೇಳಿನೇ ಅವಳಿಗೆ ಅರ್ಧ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಮನೆಗೆ ಬಂದ ಮೇಲೆ ಇದನ್ನೆಲ್ಲ ನೋಡಿ ಇನ್ನೂ ಹೊಟ್ಟೆ ಉರ್ಕೊಳಕ್ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೆ ಅತ್ತೆ ಸೊಸೆಯರ ನಡುವೆ ಹೇಗಾದ್ರೂ ಮಾಡಿ ಜಗಳ ಹಚ್ಚಬೇಕು ಅನ್ನೋ ಆಸೆ ಇವಳ್ದಾಗಿರುತ್ತೆ. ಏನೇ ಶಾರದಾ ಇದು ನಿನ್ನ ಅವಸ್ಥೆ? ನೀನೇ ಸೊಸೆ ಆಗಿದೀಯಾ, ನಿನ್ ಸೊಸೆನೇ ಅತ್ತೆ ಆಗಿದ್ದಾಳೆ. ಓ ಅಕ್ಕ ಬಂದ್ಯಾ? ಬಾಬಾ, ಹೊರಗಡೆ ಅಲ್ಲಿ ಸೋಫಾ ಮೇಲೆ ಕೂತ್ಕೋಬೇಕು ತಾನೆ? ನನ್ನನ್ನೇ ಕರೆದಿದ್ರೆ ನಾನೇ ಬರ್ತಿದ್ನಪ್ಪ, ಇಲ್ಲಿ ಬರೋ ಯಾಕೆ? ಮತ್ತಕ್ಕ ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿಲ್ಲ ಅಂತ ನನಗೆ ಗೊತ್ತು ಬಿಡು, ದಿನವಿಡೀ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರ್ತೀಯ ಅಲ್ವಾ? ಅಯ್ಯೋ ಅಕ್ಕ, ಹಾಗೆ ಮಾತಾಡ್ತೀಯಾ? ನನಗೂ ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗುತ್ತೆ. ಎಷ್ಟು ಅಂತ ಟಿವಿ ನೋಡೋದು? ಅಕ್ಕಪಕ್ಕದ ಮನೆಯವ್ರ ಹತ್ರ ಹೋದ್ರೆ ಅದೇ ಜನಗಳದ್ದು ಆಡ್ಕೊಳ್ತಾರೆ. ಸುಮ್ಮನೆ ಎಲ್ಲೂ ಹೋಗದೆ ಮನೇಲೇ ನನ್ನ ಕೈಲಾದಷ್ಟು ಕೆಲಸ ಮಾಡ್ಕೊಂಡ್ರು ನನಗೂ ಮೈ ಒಂಥರ ಜಡ ಅನ್ಸಲ್ವಲ್ಲ. ಕುತ್ಕೊಂಡು ಕುತ್ಕೊಂಡು ನನಗೂ ಬೇಜಾರಾಗುತ್ತೆ. ಸರಿ ಬಿಡು, ನಿನ್ನಿಷ್ಟ. ಅಕ್ಕ, ನೀನು ಕೈಕಾಲು ಮುಖ ತೊಳ್ಕೊಂಡು ಸೋಫಾ ಮೇಲೆ ಕೂತಿರು. ನಿನ್ಗೆ ಇಷ್ಟ ಅಂತ ನಾನು ದೋಸೆ ಮಾಡಿದ್ದೀನಿ, ದೋಸೆ ಹಾಕೊಂಡು ಪಟ್ ಅಂತ ಬರ್ತೀನಿ. ಸರಿ ಬಾ. ಶಾರದಮ್ಮ ಸುನಂದನ್ಗೆ ದೋಸೆ ಎಲ್ಲ ಹಾಕೊಟ್ಟು ಮಾತನಾಡ್ತಾ ಕೂತಿರ್ತಾಳೆ. ಮತ್ತಕ್ಕ, ನಿನ್ ಮಗ ಸೊಸೆ ಹೇಗಿದ್ದಾರೆ? ಫೋನ್ ಕಾಲ್ ಎಲ್ಲ ಮಾಡ್ತಿರ್ತಾರ ನಿನ್ ಜೊತೆಗೆ? ಏನೇ ಶಾರದಾ, ನೀನ್ ಮಾತ್ರ ನಿನ್ ಮಗ ಸೊಸೆ ಜೊತೆ ಚೆನ್ನಾಗಿದ್ದೀನಿ, ನನ್ನ ಮಗ ಸೊಸೆ ನನ್ನ ಜೊತೆಗಿಲ್ಲ ಅಂತ ಬೇಕು ಅಂತಾನೆ ಗೊತ್ತಿದ್ರು ಕೇಳ್ತಿದ್ಯಲ್ಲ, ನನ್ನ ಮನ್ಸಿಗೆ ಬೇಜಾರು ಮಾಡಕ್ಕೆ. ನಿನಗೇನು, ನಿನ್ ಮಗ ಸೊಸೆ ಜೊತೆಗಿದ್ದಾರೆ, ನನ್ನ ಜೊತೆಗೆ ಯಾರಿದ್ದಾರೆ? ಬೇಕು ಬೇಕು ಅಂತಾನೆ ನಾನು ನೋಡು ಹೇಗೆ ನನ್ನ ಮಗ ಸೊಸೆನ ಚೆನ್ನಾಗಿ ಇಟ್ಕೊಂಡಿದ್ದೀನಿ, ನೀನ್ ಮಾತ್ರ ಇಟ್ಕೊಂಡಿಲ್ಲ ಅಂತ ನೀನೇ ಮನ್ಸಲ್ಲಿ ಬೀಗ್ತಾ ಈ ಮಾತನ್ನ ಕೇಳ್ತಿದ್ಯಲ್ವಾ? ಅಯ್ಯೋ ಅಕ್ಕ, ನೀನು ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ಯಾ. ಏನು ಕೇಳಿದ್ನಪ್ಪ, ನೀನು ಇಷ್ಟಕ್ಕೆಲ್ಲ ಬೇಜಾರಾಗ್ತೀಯ ಅಂದ್ರೆ ಇರ್ಲಿ ಬಿಡು, ನಾನು ಕೇಳೋದಿಲ್ಲ. ಆಯ್ತು ಬಿಡು, ಗೊತ್ತು ನನಗೂ. ಅಲ್ಲ ಕಣೆ ಶಾರದಾ, ನೀನ್ ಸೊಸೆ ಇದ್ರೂ ನೀನ್ ಯಾಕೆ ಮನೇಲಿ ಎಲ್ಲ ಕೆಲಸ ಮಾಡ್ತೀಯಾ? ನೀನ್ ಮಾಡಿದ್ರು ವೇಸ್ಟ್ ಕಣೆ. ಯಾಕಕ್ಕ ನಿನ್ಗೆ ಯಾಕೆ ವೇಸ್ಟ್ ಅಂತ ಅನಿಸ್ತಿದೆ? ಅಯ್ಯೋ ಮಾರಾಯ್ತಿ, ಇವತ್ತು ನಾನು ಬೆಳಗ್ಗೆ ನಿಮ್ಮ ಡೋರ್ ಹತ್ರ ಬಂದಾಗ ನಿನ್ ಸೊಸೆ ಏನಂದ್ಲು ಗೊತ್ತಾ? ಏನ್ ಮಾಡ್ತದಳಮ್ಮ ನಿಮ್ಮ ಅತ್ತೆ, ನನ್ನ ತಂಗಿ, ನನ್ನ ಮುದ್ದಿನ ತಂಗಿ ಏನ್ ಮಾಡ್ತಾಳೆ ಅಂತ ಕೇಳಿದಾಗ, ಅವ್ರೇನ್ ಮಾಡ್ತಾರೆ, 3 ಹೊತ್ತು ಟಿವಿ ನೋಡೋದು, ಇಲ್ಲ ರೂಮಲ್ಲಿ ಮಲ್ಕೊಳ್ಳೋದು, ಇದೇನೇ ಅವ್ರ ಕೆಲಸ. ಇಲ್ಲಾಂದ್ರೆ ತಿನ್ನೋದು, ಇದೇ ಅವ್ರ ಕೆಲಸ, ಮತ್ತಿನ್ನೇನ್ ಮಾಡ್ತಾರೆ ಅಂತ ಅಂದ್ಬಿಟ್ರು. ನಾವು ಚೆನ್ನಾಗಿರೋದು ನೋಡಿ ನಮ್ಮ ಅಕ್ಕನಿಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಇದನ್ನೆಲ್ಲ ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದಾಳೆ. ಸದ್ಯಕ್ಕೆ ನಾನು ಹ್ಞೂ ಅಂತ ಅನ್ನೋದೇ ವಾಸಿ.
ಹೌದಾ ಅಕ್ಕ, ಹಿಂಗಲ್ಲ ಅವಳು? ಮಾಡ್ತೀನಿ ಅವಳ ಮನೆಗೆ ಹೋಗಿ ವಿಚಾರಿಸ್ಕೋತೀನಿ ಬಿಡು. ಆಹಾ, ಮನೆಗೆ ಹೋದ್ಮೇಲೆ ತುಂಬಾ ಮಜಾ ಇರುತ್ತೆ ಇವರಿಬ್ಬರು ಜಗಳ ನೋಡೋಕೆ. ಇವರಿಬ್ಬರು ಜಗಳ ನೋಡಿ ನಾನಂತೂ ಒಂದು ಲೋಟ ಹಾಲು ಕುಡಿದ್ಬಿಡ್ತೀನಪ್ಪ. ಮತ್ತೆ ಈ ವಿಷಯನ ನಾನು ಹೇಳ್ದೆ ಅಂತ ಹೇಳ್ಬೇಡ, ನನಗೆ ನೀವು ಮಾತಾಡೋದು ಕೇಳಿಸ್ತು ಅಂತ ಹೇಳ್ಬಿಡು, ಆಯ್ತಾ? ಸರಿ ಬಿಡು ಅಕ್ಕ, ನೀನೇ ನನಗೆ ಇಷ್ಟು ಒಳ್ಳೆ ಮಾತನ್ನ ಹೇಳಿದ್ಯಾ, ನಿನ್ನ ಹೆಸರನ್ನ ನಾನು ಯಾಕೆ ಅವಳ ಮುಂದೆ ಹೇಳೋದಿಲ್ಲ, ಆಯ್ತಾ? ನಡಿ ಮನೆಗೆ ಹೋಗೋಣ. ಶಾರದಾ ಸುನಂದ ಹೇಳೋದನ್ನ ನಂಬೋದೇ ಇಲ್ಲ, ಯಾಕಂದ್ರೆ ಅವಳ ಸೊಸೆ ಹೇಗಿದ್ದಾಳೆ ಅಂತ ಅವಳಿಗೆ ಮಾತ್ರ ಗೊತ್ತಿರತ್ತೆ. ಅವಳು ಹ್ಞೂ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ತಾಳೆ. ಆದ್ರೆ ಶಾರದಾ ಅನು ಮುಂದೆ ಒಂದು ಏನು ಕೇಳೋದಿಲ್ಲ, ಅವಳಿಗೆ ಎಲ್ಲ ವಿಚಾರನೂ ಗೊತ್ತಿರುತ್ತೆ, ಅದಕ್ಕೆ ಅವಳು ಸುಮ್ಮನಾಗ್ಬಿಡ್ತಾಳೆ. ಆವತ್ತು ಸಾಯಂಕಾಲ ಶಾರದಾ ಮಾರ್ಕೆಟ್ಗೆ ಹೊರಗೆ ಹೋಗಿರ್ತಾಳೆ. ಮನೇಲಿ ಸುನಂದ ಮತ್ತೆ ಅನು ಮಾತ್ರ ಇರ್ತಾರೆ. ಅಲ್ಲಿಗೆ ಅನು ಅಡಿಗೆ ಮನೇಲಿ ಅಡಿಗೆ ಮಾಡ್ತಾ ನಿಂತಿರ್ತಾಳೆ. ಸುನಂದ ಬರ್ತಾಳೆ. ಅನು, ಏನ್ ಮಾಡ್ತಾ ಇದೀಯಾ? ನಿನ್ ಜೊತೆ ನಾನು ಏನಾದ್ರೂ ಹೆಲ್ಪ್ ಮಾಡ್ಲಾ? ಅಯ್ಯೋ ಅತ್ತೆ ಬೇಡ, ಎಲ್ಲ ಕೆಲಸ ಆಗೋಯ್ತು. ಇವಾಗ ತಾನೇ ಎಲ್ಲ ಅಡಿಗೆ ಮುಗಿಸ್ಬಿಟ್ಟೆ. ಇವಾಗ ನಾನು ಹೊರಗೆ ಬರ್ತಾ ಇದೆ, ಅಷ್ಟೊಳಗೆ ನೀವೇ ಬಂದ್ರಿ ನೋಡಿ. ನಿಮ್ಗೆ ಏನಾದ್ರೂ ಬೇಕಾಗಿತ್ತಾ? ಅಯ್ಯೋ ಏನು ಬೇಡ ಬಿಡಮ್ಮ, ಹಾಗೆ ನಾನೇ ನಿನ್ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಬಂದೆ ನೋಡು. ಹೌದಾ, ಏನತ್ತೆ ಏನದು? ಅದು ನಿಮ್ಮತ್ತೆ ಮತ್ತು ನಾನು ಇವತ್ತು ಸಾಯಂಕಾಲ ವಾಕಿಂಗ್ ಹೋಗಿದ್ವಲ್ಲ ಹೊರಗಡೆ, ಅಲ್ಲಿ ನಿಮ್ಮತ್ತೆ ನಿನ್ ಬಗ್ಗೆ ತುಂಬಾ ಬೈಕೊಳ್ತಾ ಇದ್ರು. ಮನೇಲಿ ಏನು ಕೆಲಸ ಮಾಡಲ್ಲ, ಬರೀ ಮೂರು ಹೊತ್ತು ಮೊಬೈಲ್ ಹಿಡ್ಕೊಂಡೇ ಕೂತಿರ್ತಾಳೆ, ಎಲ್ಲ ಕೆಲಸನೂ ನಾನೇ ಮಾಡಬೇಕು, ಮಾಡಿ ಮಾಡಿ ನನಗಂತೂ ಸಾಕಾಗಿ ಹೋಗಿದೆ, ಇಷ್ಟು ವರ್ಷ ಮಾಡಿದ್ದೇ ಸಾಕಾಗಿದೆ, ಇವಾಗ ಈ ಮಾಡೋಣ ಅಂತ ಸೊಸೆ ಅಂತಂದ್ರೆ ಇವಳು ಮಾತ್ರ ನನಗೆ ಬಗ್ಗಿಸ್ತಾಳೆ ಅಂತ ಹೇಳ್ತಾ ಇದ್ಲು. ಓ, ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಇವಳು. ಗೊತ್ತಾಯ್ತು ನನಗೆ, ಬಂದಿದ್ದಾನೆ ಗೊತ್ತಾಗಿತ್ತು ಇವಳ ಬಗ್ಗೆ ನನಗೆ. ನನ್ನತ್ತೆ ಹೇಗಂತ ನನಗೆ ಗೊತ್ತು. ಹೌದಾ ಅತ್ತೆ, ಹೀಗಂದ್ರ ನಮ್ಮತ್ತೆ? ನಾನು ಮಾಡೋ ಕೆಲಸ ಅವ್ರ ಕಣ್ಣಿಗೆ ಕಾಣಿಸಲ್ಲ ನೋಡಿ. ಮೂರು ಹೊತ್ತು ಮಾಡ್ತೀನಲ್ಲ ಎಲ್ಲ ಕೆಲಸನೂ ದಿನವಿಡೀ, ಅದು ಕಾಣಿಸೋದಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಮೊಬೈಲ್ ಹಿಡ್ಕೊಂಡ್ರೆ ಮಲ್ಕೊಂಡ್ರೆ ಮಾತ್ರ ಅವ್ರ ಕಣ್ಣಿಗೆ ಗೊತ್ತತ್ತೆ ಅಲ್ವಾ? ಬರ್ಲಿ ಅವ್ರು ಮಾರ್ಕೆಟಿಂದ, ನನ್ನ ಗಂಡನ್ಗೆ ಹೇಳಿ ಮನೆನೇ ಓಡಿಸ್ಬಿಡ್ತೀನಿ, ಮನೆಯಿಂದ ನನ್ನ ಗಂಡನ ಹೊರಗೆ ಕರ್ಕೊಂಡು ಹೋಗ್ತೀನಿ, ಅವರು ಒಬ್ಬರೇ ಮನೇಲಿ ಇರಲಿ. ಆಹಾ, ನಾನು ಹಾಕಿದ ಗಾಳಕ್ಕೆ ಇವರಿಬ್ರು ಸಿಕ್ಕಾಕೊಂಡ್ರು. ಇವತ್ತು ಇವರಿಬ್ರು ಜೋರು ಜಗಳ ಆಗುತ್ತೆ. ಮಜಾ ಇರತ್ತೆ. ಸರಿ ಕಣಮ್ಮ, ನನಗೆ ಒಂದು ಕಪ್ಪು ಕಾಫಿ ಮಾಡ್ಕೊಂಡ್ ಬರ್ತೀಯಾ? ಸ್ಟ್ರಾಂಗ್ ಆಗಿರ್ಲಿ, ನಾನು ಹೊರಗಡೆ ಕೂತಿರ್ತೀನಿ. ಸುನಂದ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಮೂರು ಜನ ಕೂತಿರ್ತಾರೆ. ಅತ್ತೆ, ನಾನು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ಏನಮ್ಮ ಅದು? ನಮ್ಮ ಅಕ್ಕನ ಬಗ್ಗೆ ಏನಾದರೂ ಹೇಳ್ತಿದ್ಯಾ? ನಾನು ಅವಳ ಬಗ್ಗೆನೇ ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು. ಹ್ಞೂ ಅತ್ತೆ, ನಿಮ್ಮ ಅಕ್ಕನಿಗೆ ನಾವಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದೀವಲ್ಲ, ಅದನ್ನ ನೋಡಿ ತುಂಬಾ ಹೊಟ್ಟೆ ಉರಿತಿದೆ. ನಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚಬೇಕು ಅಂತ ಅವ್ರು ಮೊನ್ನೆಯಿಂದಾನೇ ಸ್ಕೆಚ್ ಹಾಕ್ತಾನೆ ಇದ್ರು. ಆದ್ರೆ ನಾನು ಸುಮ್ಮನೆ ಇದ್ದೆ ಹ್ಞೂ ಹ್ಞೂ ಅನ್ಕೊಂಡು. ಆದ್ರೆ ಇವತ್ತು ಬಂದು ಮತ್ತೆ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ಮುಂದೆ ನಾವಿಬ್ರು ಜಗಳ ಮಾಡೋ ಥರ ನಾಟಕ ಮಾಡೋಣ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ, ಆಯ್ತಾ? ಸರಿ ಬಿಡು, ಆಯ್ತು. ಏನತ್ತೆ, ನನ್ನ ಬಗ್ಗೆ ನೀವು ನಿಮ್ಮ ಅಕ್ಕನ ಮುಂದೆ ಆಡ್ಕೋತೀರಾ? ನಾನು ಮೂರು ಹೊತ್ತು ಮೊಬೈಲ್ ನೋಡ್ಕೊಂಡು ಬಿದ್ದಿರ್ತೀನ, ಇಲ್ಲ ಮಲ್ಕೊಂಡಿರ್ತೀನ? ಮನೇಲಿ ಕೆಲಸ ಒಂದು ಮಾಡಲ್ವಾ? ಯಾಕೆ ನನ್ ಮಾಡೋ ಕೆಲಸ ನೀವು ಕಾಣಿಸೋದೇ ಇಲ್ವಾ?
ಹ್ಞೂ, ಮತ್ತೆ ಮತ್ತೆ ನಮ್ಮತ್ತೆ ಒಂದು ಕೆಲಸನೂ ಮಾಡೋದಿಲ್ಲ ಅಂತ ಹೇಳ್ತೀಯ. ಮನೇಲಿ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ನೀನು ಹೊಜ್ಜಾಗುತ್ತೆ ಅಂತ ನಾನು ಸ್ವಲ್ಪ ಕೆಲಸನ ಮಾಡಿರ್ತೀನಿ, ನಿನಗೆ ಹಗುರ ಮಾಡ್ತೀನಿ. ಆದರೆ ನೀನು ಮಾತ್ರ ನಮ್ಮತ್ತೆ ಏನು ಮಾಡೋದಿಲ್ಲ ಅಂತ ನೀನು ಹೇಳ್ತೀಯ ಅವಳ ಮುಂದೆ. ನೋಡಿ ಅತ್ತೆ, ದಿನಾನು ನನಗೆ ನಿಮ್ಮ ಗೋಳು ಕೇಳೋಕ್ಕಾಗೋದಿಲ್ಲ. ಇವತ್ತು ಒಂದರಲ್ಲಿ ಎರಡು ಡಿಸೈಡ್ ಆಗಲೇಬೇಕು. ನನ್ನ ಗಂಡ ಬರಲಿ ಇವತ್ತು. ಇವತ್ತೇನೇ ಇದ್ರೂ ನನ್ನ ಮನೆ ಬೇರೆ ಮಾಡ್ಕೊಂಡು ಹೋಗೇ ಹೋಗ್ತೀನಿ. ನೀವೊಬ್ಬರೇ ಈ ಮನೇಲಿ ಇರಿ. ಆಯ್ತು ಬಿಡು, ಹೋಗು, ನಾನು ಆರಾಮಾಗಿರ್ತೀನಿ. ಹಾ, ಅತ್ತೆ ಸೊಸೆಯರಿಬ್ರು ಎಷ್ಟು ಚೆನ್ನಾಗಿ ಕಿತ್ತಾಡ್ತಾ ಇದ್ದಾರೆ. ಹೋಗೋಣ, ಇಲ್ಲೇ ನಿಂತ್ಕೊಂಡು ಮಜಾ ತಗೋತೀನಿ. ಅಲ್ಲ ಅತ್ತೆ, ನನ್ನ ಮೊಬೈಲ್ ಹಿಡ್ಕೊಳ್ಳೋದು ಮಲ್ಕೊಳ್ಳೋದು ಅಷ್ಟೇ ನಿಮಗೆ ಕಾಣಿಸುತ್ತೆ ಅಲ್ವಾ? ಮನೇಲಿ ಕೆಲಸ ಮಾಡಿಸೋದು ಕಾಣಿಸಲ್ಲ. ಹೋಗು ಹೋಗು, ಕಂಡಿದ್ದೀನಿ. ನೀನು ಬಿಟ್ಟು ಹೋಗು, ನನ್ನ ಮಗ ನನ್ನ ಜೊತೆಗಿರ್ತಾನೆ. ಅಯ್ಯೋ, ಇಬ್ರು ಯಾಕೆ ಇಷ್ಟೊಂದು ಜೋರ್ ಜೋರಾಗಿ ಬಾಯ್ ಮಾಡ್ತಾ ಇದ್ದೀರಾ? ಜಗಳ ಮಾಡ್ತಾ ಇದ್ದೀರಾ? ಏನು ಇವತ್ತು ಹೊಸದಾಗಿ ಜಗಳ ಮಾಡ್ತಾ ಇದ್ದೀರಾ? ಇಷ್ಟು ದಿನಾನು ನಾವಿಬ್ರು ಹಂಗೆ ಹೋಗಿದ್ವಿ, ಹಿಂಗ್ ಮಾಡಿದ್ವಿ, ಅದು ತಿಂದ್ವಿ, ಇಲ್ಲಿ ಹೋಗಿದ್ವಿ, ಶಾಪಿಂಗ್ ಹೋಗಿದ್ವಿ ಅಂತಾನೆ ಹೇಳಿದ್ದೆ. ಆದ್ರೆ ಒಳಗೊಳಗೆ ಇಷ್ಟೆಲ್ಲ ಜಗಳ ಮಾಡ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ ಬಿಡಿ. ಯಾಕತ್ತೆ, ನಾವಿಬ್ರು ಜಗಳ ಮಾಡೋದು ಮನೆ ಬೇರೆ ಮಾಡೋದು ನೋಡಿ ನಿಮ್ಗೆ ತುಂಬಾ ಖುಷಿ ಆಗ್ತಿರ್ಬಹುದು ಅಲ್ವಾ? ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ, ನನಗೆ ಖುಷಿ ಆಗ್ಬೇಕು. ಏನು ನಾನೇ ಜಗಳ ಹಚ್ಚಿದೀನಿ ಅನ್ನೋ ಥರ ಮಾತಾಡ್ತಿದ್ದೀರಾ? ಅಕ್ಕ ಸಾಕು, ಬಾಯಿ ಮುಚ್ಚು. ನೀನು ನನಗಿನ ವಯಸ್ಸಲ್ಲಿ ದೊಡ್ಡೋಳು, ಇಷ್ಟು ಕೇರಾಗಿ ವರ್ತನೆ ಮಾಡ್ಕೋತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸ್ವಂತ ತಂಗಿಗೇನೆ ಅವಳ ಸೊಸೆ ಜೊತೆ ಜಗಳ ಹಚ್ಚು ಅಂತ ನಿನ್ನನ್ನ ನೋಡಿ ನಾವು ಕಲ್ಕೋಬೇಕು ನೋಡು. ನಾನೇನು ಜಗಳ ಹಚ್ಚಿದ್ದು? ನೋಡಿ ಅತ್ತೆ, ಇಷ್ಟು ದಿನ ನೀವು ಈ ಮನೇಲಿ ಆಡಿದ್ದೇ ಆಟ, ನೀವು ಹೇಳಿದ್ದೇ ಒಪ್ಕೋತೀವಿ ಅಂತ ಅನ್ಕೊಂಡಿದ್ದೆ. ಆದ್ರೆ ನಾನು ನನ್ನ ಅತ್ತೆ ಹೇಗೆ ಅಂತ ನಮ್ಮಿಬ್ಬರು ಚೆನ್ನಾಗಿ ಗೊತ್ತು. ಮೂರನೇದವ್ರ ಮಾತು ಕೇಳ್ಕೊಂಡು ಜಗಳ ಮಾಡೋಷ್ಟು ಮೂರ್ಖರು ನಾವಲ್ಲ. ಇಷ್ಟೊತ್ತು ನಾವು ಜಗಳ ಮಾಡಿದ್ದು ನಿಮಗೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಾವಿಬ್ರು ಜಗಳ ಮಾಡೋದು ಈ ಹಿಸ್ಟ್ರಿಯಲ್ಲೇ ಇಲ್ಲ. ಇಲ್ಲಮ್ಮ, ನನಗೇನು ನೀವಿಬ್ರು ಜಗಳ ಮಾಡಲಿ ಅಂತ ಆಸೆ ಇಲ್ಲ. ನೀವಿಬ್ರು ಹೊಂದ್ಕೊಂಡು ಹೋದಷ್ಟು ಚೆನ್ನಾಗಿರುತ್ತೆ. ಸಾಕು ಮುಚ್ಚಕ್ಕ ಬಾಯಿ. ನೀನು ವಯಸ್ಸಲ್ಲಿ ನನಗಿನ ದೊಡ್ಡೋಳು. ಇಷ್ಟು ನನ್ನ ಬಗ್ಗೆ ನೀನು ಕೆಟ್ಟದಾಗಿ ವಿಚಾರ ಮಾಡ್ತೀಯ ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಛೇ, ಏನೋ ಬೇಜಾರಾಗಿದೆ. ನಮ್ಮ ಅಕ್ಕ ಒಂದು 4 ದಿನ ಮನೇಲಿ ಇರ್ತಾಳೆ ಬರ್ತಾಳೆ ಅಂತ ಅನ್ಕೊಂಡ್ರೆ ನೀನು ಒಳ್ಳೆ ದೊಡ್ಡ ಸ್ಕೆಚ್ ಹಾಕೊಂಡು ನಮ್ಮಿಬ್ಬರ ನಮ್ಮ ಸಂಸಾರದಲ್ಲಿ ಹುಳಿ ಹಿಂಡಕ್ಕೆ ಬಂದ್ಬಿಟ್ಟಿದ್ಯಾ ಅಲ್ಲ? ನೀನು ದೊಡ್ಡವಳಾಗಿ ದೊಡ್ಡತನ ತೋರಿಸು. ದೊಡ್ಡ ಚಿಕ್ಕವ್ರ ಮುಂದೆ ಸಣ್ಣವರಾಗ್ಬ, ಇನ್ನೂ ಇನ್ನೂ ಸಣ್ಣವರಾಗಬಾರ್ದು. ಛೇ, ನೀನು ಹೆಂಗೆ ಅರ್ಥ ಮಾಡಿಸ್ಬೇಕು? ನಿನ್ನ ಮಗ ಸೊಸೆ ನಿನ್ನ ಜೊತೆಗಿಲ್ಲ ಅಂತ ನನ್ನ ಮಗ ಮತ್ತೆ ನನ್ನ ಸೊಸೆನ ನಮ್ಮಿಂದ ದೂರ ಮಾಡಕ್ ನೋಡ್ತಾ ಇದೀಯಾ? ನೀನು ಅವಳನ್ನ ಚೆನ್ನಾಗಿ ಇಟ್ಕೋ. ಯಾಕೆ ಅತ್ತೆ ಆದವರು ಸೊಸೆಗೇನು ಹೆಲ್ಪ್ ಮಾಡಲೇಬಾರ್ದು ಅಂತ ಏನಾದರೂ ಬರ್ದಿದೆಯಾ? ಏನು ಕೆಲಸ ಮಾಡ್ಲಾರ್ದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಮಹಾರಾಣಿ ಥರ ಕೂತ್ಕೊಂಡ್ಬಿಡ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ ಅಲ್ವಾ? ಅಕ್ಕ, ಅವಳು ಬೇರೆ ಮನೆಯಿಂದ ಬಂದಿರ್ತಾಳೆ, ಅವಳಿಗೂ ಬೇಜಾರು ನೋವು ಇರುತ್ತೆ. ಎಲ್ಲನೂ ಅವಳಿಗೆ ಹಚ್ಚಿ ನಾವು ಆರಾಮಾಗಿ ಕೂತ್ಕೊಳ್ಳೋದಲ್ಲ. ನಮ್ಮ ಕೈಲಾದಷ್ಟು ನಾವು ಕೆಲಸ ಮಾಡಬೇಕು. ಕೆಲಸ ಎಷ್ಟು ಮಾಡ್ತೀವೋ ಅಷ್ಟು ನಾವು ಹುಷಾರಾಗಿ ಹೆಲ್ದಿಯಾಗಿ ಇರ್ತೀವಿ. ಅದನ್ನು ಫಸ್ಟು ಅರ್ಥ ಮಾಡ್ಕೊ. ಎಲ್ಲನೂ ಅವಳಿಗೆ ಹಚ್ಚಿ ನೀನು ಕೂತ್ಕೊಂಡ್ಬಿಟ್ರೆ ಅವಳಿಗೂ ಬೇಜಾರಾಗುತ್ತೆ. ನನ್ನ ಸೊಸೆ ನಾನು ಹೊಂದ್ಕೊಂಡಾಗೆ ಎಲ್ಲ ಅತ್ತೆ ಸೊಸೆ ಅಂದ್ರೂ ಹೊಂದ್ಕೊಂಡ್ಬಿಟ್ರೆ ಅವ್ರ ಅತ್ತೆ ಸೊಸೆ ಅನ್ನಿಸ್ಕೊಳ್ಳೋದಿಲ್ಲ, ತಾಯಿ ಮಗಳು ಅಂತ ಅನಿಸ್ಕೋತಾರೆ. ನೀವು ಅನ್ಕೊಂಡಿರೋ ಪ್ರಕಾರ ಅತ್ತೆ ಅಂದ್ರೆ ಬರೀ ಉರಿಸ್ಕೊಳ್ಳೋದು ಮಾಡಬೇಕು ಅಲ್ವಾ? ನನಗೆ ಆ ಥರ ಬುದ್ಧಿ ಇಲ್ಲ. ನಾನು ನನ್ನ ಸೊಸೆನ ಸೊಸೆ ಅನ್ಕೊಂಡಿಲ್ಲ, ಮಗಳು ಅಂತ ಅನ್ಕೊಂಡಿದ್ದೀನಿ. ನನಗೂ ಹೆಣ್ಮಕ್ಳಿಲ್ಲ, ಇವಳೇ ನನ್ನ ಹೆಣ್ಮಗಳು ಅಂತ ಅನ್ಕೊಂಡು ಅವಳ ಜೊತೆ ಕಾಲ ಕಳೀತಾ ಇದ್ದೀನಿ. ದಯವಿಟ್ಟು ನೀನು ಈ ಥರ ಮಾಡೋದಾದ್ರೆ ನಮ್ಮ ಮನೆಗೆ ಬರೋಕೆ ಹೋಗ್ಬೇಡ.
ಕ್ಷಮಿಸ್ಬಿಡು ಶಾರದಾ ನನ್ನನ್ನು. ನಾನು ತುಂಬ ಕೆಟ್ಟದಾಗಿ ಯೋಚನೆ ಮಾಡಿ ಈ ಥರ ಎಲ್ಲ ಮಾತಾಡ್ಬಿಟ್ಟೆ. ನಿಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚೋಕೆ ನೋಡ್ಬಿಟ್ಟೆ. ಕ್ಷಮಿಸ್ಬಿಡಮ್ಮ ನನ್ನನ್ನು. ಅನು, ನೀನು ಕೂಡ ಕ್ಷಮಿಸಮ್ಮ. ನೀವಿಬ್ರು ಚೆನ್ನಾಗಿರಿ. ನನ್ನ ಮಗ ಸೊಸೆ ನನ್ನ ಜೊತೆಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮಿಬ್ಬರನ್ನೂ ದೂರ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಬಂದಿತ್ತು. ಆದರೆ ನಾನು ನನ್ನ ಸೊಸೆನ ಚೆನ್ನಾಗಿ ಇಟ್ಕೊಂಡಿದ್ರೆ ಅವಳು ನನ್ನ ಜೊತೆಗೆ ಇರ್ತಿದ್ಲು. ಇವಾಗ ನನಗೆ ಅರ್ಥ ಆಗ್ತಿದೆ. ಕ್ಷಮಿಸ್ಬಿಡಿ ನನ್ನನ್ನು. ಅತ್ತೆ, ಹೋಗ್ಲಿ ಬಿಡಿ, ಕ್ಷಮಿಸ್ಬಿಡೋಣ. ಮುಂದೆ ಇವರು ಆ ತಪ್ಪು ಮಾಡಲ್ಲ ಅಂತ ನಾನು ಅನ್ಕೊಳ್ತೀನಿ. ಸರಿ ಅನು. ಇಷ್ಟೆಲ್ಲ ಆದಮೇಲೆ ಸುನಂದ ತನ್ನ ಮನೆಗೆ ತಾನು ವಾಪಸ್ ಹೋಗ್ತಾಳೆ. ಅತ್ತೆ ಸೊಸೆಯರು ಮೊದಲು ಹೇಗಿದ್ರು ಅದೇ ರೀತಿ ತಾಯಿ ಮಗಳ ತರ ಇರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಇದೆ, ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಮುಂದಿನ ವಿಡಿಯೋಗಳನ್ನು ಮಾಡೋಕ್ಕೆ ಸಪೋರ್ಟ್ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you.